ಬಳ್ಳಾರಿ ನಗರದ ಪೋಲೋ ಹೋಟೆಲ್ನಲ್ಲಿ ಇದೇ ಏಳರಂದು ಶನಿವಾರ ಸಾಯಂಕಾಲ ಮಾನವ ಹಕ್ಕುಗಳ ಕಾವಲು ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಉರುಕುಂದ ರೆಡ್ಡಿಯವರಿಗೆ ಉಪ್ಪಾರ ಸಮಾಜ ಹಾಗೂ ಮಾನವ ಹಕ್ಕುಗಳ ಕಾವಲು ಸಮಿತಿ ಇವರ ಆಶ್ರಯದಲ್ಲಿ ಪೋಲೋ ಹೋಟೆಲ್ನಲ್ಲಿ ಏಷ್ಯಾ ಅಂತಾರಾಷ್ಟ್ರೀಯ ಸಂಸ್ಕೃತಿ ಸಂಶೋಧನಾ ವಿಶ್ವವಿದ್ಯಾಲಯದ ವತಿಯಿಂದ ಡಾಕ್ಟರ್ ಉರುಕುಂದ ರೆಡ್ಡಿಯವರಿಗೆ ಡಾಕ್ಟರೇಟ್ ಅವಾರ್ಡ್ ನೀಡಿ ಗೌರವಿಸಲಾಗಿದ್ದು, ಡಾಕ್ಟರ್ ಉರುಕುಂದ ರೆಡ್ಡಿಯವರು ಹಲವಾರು ಸಮಾಜ ಸೇವೆ, ಸಾರ್ವಜನಿಕ ಸೇವೆ ಸೇರಿದಂತೆ ಹಲವು ಹೋರಾಟದ ಕಾರ್ಯಕ್ರಮಗಳನ್ನು ಮಾಡಿ ಕೊರೋನಾ ಬಂದಂತಹ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಸೇವೆಯನ್ನು ಮಾಡಿದ್ದಾರೆ. ಇವರು ಹಲವಾರು ಕಾರ್ಯಕ್ರಮಗಳನ್ನು ಮಾಡಲು ಡಾಕ್ಟರ್ ಉರುಕುಂದ ರೆಡ್ಡಿಯವರಿಗೆ ಆ ದೇವರು ಆರ್ಥಿಕ ಬಲ ನೀಡಲಿ, ಆಶೀರ್ವಾದ ಮಾಡಿ ಕಾಪಾಡಲಿ ಎಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಗಣ್ಯರು ಮಾತನಾಡಿದ್ದಾರೆ. ಇನ್ನು ಏಷ್ಯಾ ಅಂತಾರಾಷ್ಟ್ರೀಯ ಸಂಸ್ಕೃತಿ ಸಂಶೋಧನಾ ವಿಶ್ವವಿದ್ಯಾಲಯದ ವತಿಯಿಂದ ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಉರುಕುಂದ ರೆಡ್ಡಿಯವರಿಗೆ ಡಾಕ್ಟರೇಟ್ ಅವಾರ್ಡ್ ನೀಡಿದ್ದರಿಂದ ಅವರ ಸಹಪಾಠಿಗಳು, ಗಣ್ಯರು ಹಾಗೂ ವಿವಿಧ ಸಮುದಾಯದ ಮುಖಂಡರು ಮತ್ತು ಸ್ನೇಹಿತರು ಭಾಗಿಯಾಗಿ ಸನ್ಮಾನಿಸಿ ಗೌರವಿಸುವ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಳ್ಳಾರಿ ಮಹಾನಗರ ಪಾಲಿಕೆಯ ಸಭಾನಾಯಕರು ಹಾಗೂ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಪಿ ಗಾದೆಪ್ಪ, ವಕ್ ಹಿರಿಯ ವಕೀಲರು ಹಾಗೂ ಕರಾಟೆ ಶಿಕ್ಷಕರಾದಂತಹ ದತ್ತಾತ್ರೇಯ ರೆಡ್ಡಿ, ಮಾಜಿ ಬೂಡಾ ಅಧ್ಯಕ್ಷ ವಿನೋದ್ ಕುಮಾರ್ ಸೇರಿದಂತೆ ನಿವೃತ್ತ ಎಂಜಿನಿಯರ್ ಬಸವರಾಜ್, ಹಿರಿಯ ವಕೀಲರಾದ ಕಾಳಿಂಗರಾಜ್ ಮತ್ತು ಸಿದ್ದೇಶ್ ಸೇರಿದಂತೆ ಮಹಿಳಾ ವಕೀಲರಾದಂತಹ ಅಶ್ವಿನಿ ಯಾದವ್ ಮತ್ತು ಲಕ್ಷ್ಮೀ ಬೆಟಗೇರಿ, ನಾಗಮಣಿ, ಮಾನವ ಹಕ್ಕುಗಳ ಕಾವಲು ಸಮಿತಿಯ ಕಲ್ಯಾಣ ಕರ್ನಾಟಕ ಭಾಗದ ಅಧ್ಯಕ್ಷ ಕರಿ ಬಸವರಾಜ್, ಮಾಜಿ ಅಧ್ಯಕ್ಷರಾದಂತಹ ಎಸ್ ಫ್ರಾನ್ಸಿಸ್, ಚಲನಚಿತ್ರ ನಿರ್ದೇಶಕರು ಹಾಗೂ ಕಾರ್ಮಿಕ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ ಕೃಷ್ಣಮೋಹನ್ ಶೆಟ್ಟಿ, ರಾಜ್ಯ ಖಜಾಂಚಿ ಯು ಮಲ್ಲಪ್ಪ ಸೇರಿದಂತೆ ಶ್ರೀ ಭಗೀರಥ ಉಪ್ಪಾರ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಯು ಆಂಜನೇಯಲು, ಪ್ರಧಾನ ಕಾರ್ಯದರ್ಶಿ ಟಿ ನಾಗೇಂದ್ರ, ವೆಂಕಟರಾಮ್, ಬಿಜೆಪಿಯ ಮುಖಂಡರು ಹಾಗೂ ಉಪ್ಪಾರ ಸಮಾಜದ ರಾಜ್ಯ ಉಪಾಧ್ಯಕ್ಷ ಸಿದ್ದೇಶ ಉಳೂರು, ಕಾನಿಪ ಧ್ವನಿ ಜಿಲ್ಲಾ ಉಪಾಧ್ಯಕ್ಷ ಪ್ರಭಾಕರ್ ಮತ್ತು ಕೆಎಸ್ಜೆ ಯೂನಿಯನ್ ಜಿಲ್ಲಾ ಉಪಾಧ್ಯಕ್ಷ ಹೇಮಂತ್ ರಾಜ್ ಸೇರಿದಂತೆ ವಿವಿಧ ಸಮುದಾಯದ ಮುಖಂಡರು ಇತರರು ಕೂಡ ಉಪಸ್ಥಿತರಿದ್ದರು.
ಹ್ಯುಮ್ಯಾನಿಟಿ ಗ್ರೌಂಡ್ಸ್ನಲ್ಲಿ ಅವರು ಅನೇಕ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅದೇ ಹ್ಯುಮ್ಯಾನಿಟಿನಲ್ಲೇ ಇವತ್ತು ಹ್ಯೂಮನ್ ರೈಟ್ಸ್ ಅಂತೇಳಿ ಒಂದು ಸಂಸ್ಥೆಯನ್ನು ಕೂಡ ಅವರು ಫೌಂಡರ್ ಇದ್ದಾರೆ, ಪ್ಲಸ್ ರಾಜ್ಯಾಧ್ಯಕ್ಷರು ಇದ್ದಾರೆ. ಇವರು ಹ್ಯೂಮನ್ ರೈಟ್ಸ್ ಅಡಿಯಲ್ಲಿ ಅನೇಕ ಸೇವಾ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹ್ಯೂಮನ್ ರೈಟ್ಸ್ ಅಂದರೆ ನಾವು right to life, right to live, right to health, right to education, fundamental rights. ಎಲ್ಲೆಲ್ಲ ಅಡ್ವೊಕೇಟ್ಸ್ ಇದ್ದಾರೆ, ಎಲ್ಲ ಕಾನೂನು ಪರಿಣಿತರಿದ್ದೀರಿ, ನಿಮಗೆಲ್ಲ ಗೊತ್ತಿದೆ. Right to live, right to education ಅಂದರೆ ನಮ್ಮ ಒಂದು ಹಕ್ಕು, ನಮ್ಮ ಏನು ಮಾನವರಿಗೆ ಇರುವಂಥ ಹಕ್ಕನ್ನು ಅವರು ಧೈರ್ಯವಾಗಿ, right to shelter, right to food, ಇವೆಲ್ಲವೂ ನಮ್ಮ ಹಕ್ಕದು. ಹುಟ್ಟಿದ ಮೇಲೆ birth rights, it's all our birth rights. ಆ ರೈಟ್ಸ್ನ ಅವರು ಇದು ಪ್ರತಿಯೊಂದು ಇಲಾಖೆಯಲ್ಲಿ ಹೋಗಿ ಯಾರೇ ಒಂದು ಹ್ಯೂಮನ್ ರೈಟ್ಸ್ನ ವಂಚಿತರಾಗಿದ್ದರೆ ಅವ್ರಿಗೆ ಅವರ ಒಂದು ಹಕ್ಕುಗಳನ್ನು ಅವ್ರಿಗೆ ಕೊಡಿಸುವಂಥ ಕೆಲಸ ಇವತ್ತು ನಮ್ಮ ಉರ್ಕುಂದ ರೆಡ್ಡಿಯಣ್ಣನವರ ನೇತೃತ್ವದಲ್ಲಿ ಈಗ ಆಗ್ತಾ ಇದೆ. ಅದಕ್ಕೆಲ್ಲ ಕೈ ಜೋಡಿಸುವಂಥ ಕೆಲಸ ನಮ್ಮ ಕಾಳಿಂಗರಾಜನ್ನವರು ಲೀಗಲ್ ಸೆಲ್ಲಲ್ಲಿದ್ದಾರೆ, ದತ್ತಾತ್ರೇಯ ಅವರು ಲೀಗಲ್ ಸೆಲ್ಲಲ್ಲಿದ್ದಾರೆ, ನಮ್ಮ ಸಿದ್ದೇಶನ್ನವರು, ನಮ್ಮ ಸಂಘ ಸಂಸ್ಥೆಯ ಹಿರಿಯರು, ಕ್ಷತ್ರಿಯ ಸಮಾಜದ ರಾಜ್ ಅಧ್ಯ ಅಧ್ಯಕ್ಷರು ಮತ್ತು ಅವರೆಲ್ಲ ಶ್ರೀರಾಮ ಸೇನೆ ಅವರೆಲ್ಲ ಇದ್ದಾರೆ ಇಲ್ಲಿ.
ಆದಮೇಲೆ ನಮ್ಮ ಕನಕದುರ್ಗಮ್ಮ ದೇವಸ್ಥಾನಕ್ಕೆ ಭಕ್ತರಾಗಿ ನಾನು ಹಂಗಾಗಿ ಅವ್ರಿಗೂ ನಮಗೂ ಒಂದು ಬಿಡಿಸಲಾಗದ ಸಂಬಂಧ ಆಯಿತು. ಅದೊಂದು ಪ್ರೀತಿಯ ಇದಾಯಿತು. ನನಗೆ ಭಾಳ ಸಂತೋಷ. ಅವರು ರೆಡ್ಡಿ ಅಂದ್ರೆ ಒಂದು ಮಾತು ಸತ್ಯ. ನಾನು ನೋಡ್ತಾ ಇದ್ದೆ, ಅವ್ರ ಮನೆಯಲ್ಲಿ ಸಮಸ್ಯೆ ಇದ್ದರೂ ಸಹ ಅವ್ರು ಯಾರೋ ಒಂದು ಫೋನ್ ಮಾಡಿದಾಗ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಆ ಸ್ಪಂದನೆ ಮಾಡೋದು, ಕೆಲಸ ಆಗುತ್ತೆ ಮುಂದೆ ಮಾಡೋದು. ಅಂದರೆ ಯಾರೇ ಆಗಲಿ ಧೈರ್ಯ ಇದ್ರೆ ನಾವೇನಾಗೋದು, ನಾವ್ಯಾಕೆ ಹೋಗ್ಬೇಕು, ನಮಗೆ ಸಂಬಂಧ ಇಲ್ಲ, ನಮ್ಗೆ ಇಷ್ಟ ಇಲ್ಲ ಅಂಬೋದಿಲ್ಲ. ಆ ಸಂದರ್ಭಕ್ಕೆ ಹೋಗಿ ಆ ವ್ಯಕ್ತಿಗೆ ಆ ಸಂದರ್ಭದಲ್ಲಿ ಒಂದು ನಾವು ಇದೀವಂತ ಧೈರ್ಯ ಇರುತ್ತಲ್ಲ, ಆ ಧೈರ್ಯನೇ ಮೊದಲನೇ ಜಯ. ಅಂದರೆ ಆ ಒಂದು ನನ್ನ ಒಂದು ಇದು ನಾನು ಸ್ಫೂರ್ತಿ. ಆ ಆ ಥರ ಆಗಿ ಅದೇನೇ ಆಗಿರಲಿ, ಫಸ್ಟ್ ತಪ್ಪು ಅಂತ ಏನು ನಾವು ಖಂಡನೆ ಮಾಡ್ತೀವೋ ಅದನ್ನು ಆ ನೇಚರ್ ನಾನು ಉರುಕುಂದ ರೆಡ್ಡಿ ಅಂತ ನೋಡಿದೆ ನಾನು. ಅದಕ್ಕೆ ನಾನು ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀನಿ. ಕೊಟ್ಟು ಸನ್ಮಾನಿಸಿ ಅನ್ನೋದು ಅದು ಬಳ್ಳಾರಿಗೆ ಬಂದಂಗೆ ಅಂತ ನನ್ನ ಭಾವನೆ. ಅಂದರೆ ಅವ್ರು ಉರುಕುಂದ ರೆಡ್ಡಿ ಬಂದಂತಲ್ಲ, ಬಳ್ಳಾರಿಯ ಒಬ್ಬ ವ್ಯಕ್ತಿ ನಮ್ಮ ಒಡನಾಟಿನ ವ್ಯಕ್ತಿ ಬಂದಾಗ ನಾವೆಲ್ಲ ಒಂದು ಭಾಜನ ಅಂತ ನಾನು ನಾನು ಭಾವಿಸ್ತೇನೆ. ನನಗೆ ಬಂದಾಗ ಸಂತೋಷ ಪಡ್ತೇನೆ.
ನಮ್ಮ ಹೆಂಡತಿ, ನನ್ನ ಮಕ್ಕಳು ಸೆಕೆಂಡು. ನಮ್ಮ ಕರ್ನಾಟಕದಲ್ಲಿ ನಮ್ಮ ತಾಯಿ, ನಮ್ಮ ಕರ್ನಾಟಕ ರಾಜ್ಯ ನಮ್ಮ ತಾಯಿಯಿಂದ ಇದು ಸಿಕ್ಕಿದೆ. ನಮ್ಮ ಭಾರತ ದೇಶ ನಮ್ಮಪ್ಪ ಅಂತ ನಾನು ಇದು ಎರಡು ವಿಷಯ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಮಾಡಿದ ಕಷ್ಟ ತುಂಬ ಕಷ್ಟ. ಈಗ ನನಗೇನೋ ದೇವ್ರದು, ಯಾರು ಸ್ವಲ್ಪ ನೋವು ಪಟ್ಟರೆ ಹಾಸ್ಪಿಟಲಿಂದ ಫೋನ್ ಮಾಡಲಿ, ಇನ್ನೊಂದು ಫೋನ್ ಮಾಡಲಿ, ಸ್ಟೇಷನ್ ಫೋನ್ ಮಾಡಲಿ, ಪ್ರತಿಯೊಂದು ಆ ಸಬ್ಜೆಕ್ಟ್ ಮೇಲೆ ನಾನು ಇವತ್ತು ಜೀವನ ಮಾಡೋಕ್ಕೆ ಇಷ್ಟಪಟ್ಟಿದ್ದೀನಿ. ನನಗೇನು ಬೇಡ, ಇವತ್ತು ಸಮಾಜದಲ್ಲೇ ನಾನು ಹೆಂಗೆ ಹೋದರೆ ಕೂಡ ನನಗೆ ತುಂಬ ಸಂತೋಷ. ನಾನು ಅಷ್ಟು ಕಷ್ಟಪಟ್ಟಿದ್ದಕ್ಕೋಸ್ಕರ ನನಗೆ ಈ ಅವಾರ್ಡ್ ಸಿಕ್ಕಿದೆ. ಆಸೆ ಮಾಸಲ್ಲ, ಕೊರೋನಾ ಟೈಮ್ನಲ್ಲಿ ಎಸ್ ಪಿ ಡಿ ಸಿಗೆ ಲೆಟರ್ ಬರೆದು ಮಾಸ್ ಹಂಚಿಕೆ ಮಾಡಿ, ಹಾಲು ಹಂಚಿಕೆ ಮಾಡಿ, ತರಕಾರಿ ಮಾಡಿ, ಡಿ ಸಿ ಕೂಡ ಅವಾರ್ಡ್ ಕೊಟ್ಟಿದ್ದಾರೆ ನನಗೆ. ಡಿ ಸಿ ಕೂಡ ಕೊಟ್ಟಿದ್ದಾರೆ. ಯಾರು ಮಾಡಿಲ್ಲ ಅಷ್ಟು ಸೇವೆ ಮಾಡಿ ಗುಡ್ ಹ್ಯೂಮನ್ ರೈಟ್ಸ್ ಅಂತ ಅವ್ರು ಕೊಟ್ಟಿದ್ದಾರೆ. ಆಮೇಲೆ ಪ್ರತಿಯೊಬ್ಬರಿಗೆ ಇಮ್ಯುನಿಟಿ ಪವರ್ ಕಡಿಮೆ ಅಂತೇಳಿ ತಾರ್ನಾಕ ಹಾಸ್ಪಿಟಲ್ ಫೋನ್ ಮಾಡಿ ಲೆಟ್ರ್ ಕೊಟ್ಟು ಟ್ಯಾಬ್ಲೆಟ್ ತಂದು ಎಲ್ಲ ಇವರಿಗೆಲ್ಲ ಗೊತ್ತು ನಾಗೇಂದ್ರ ಅವರಿಗೆ. ಬ್ರಹ್ಮೇಗೌಡ ಹತ್ರ ಬ್ಯಾನರ್ ಹಾಕಿ ಸುಮಾರು ಜನಕ್ಕೆ ಒಂದು ಇನ್ನೂರು ಮುನ್ನೂರು ಜನ ಕೊಟ್ಟಿರ್ತೀವಿ, ಕರೆಕ್ಟ್ ಅಲ್ಲ? ಜಾಸ್ತಿ ಕೊಟ್ಟಿದ್ವಿ. ಮತ್ತೆ ಮತ್ತೆ ಕಾಲಾಗಿದ್ರೆ ಮತ್ತೆ ಕೇರಳಕ್ಕೆ ಫೋನ್ ಮಾಡಿ ತರಿಸಿ, ಮತ್ತೆ ಓಪಡಿ ಸೈಡು ನಮ್ಮ ಸ್ನೇಹಿತರು ಭಾಳ ಜನ ಇದ್ದಾರೆ ಬಡವರು, ಅವ್ರಿಗೆಲ್ಲ ಮನೆಗೆ ಹೋಗಿ ಕೊಟ್ಟು ಈ ಥರ ನಾನು ಸೇವೆ ಮಾಡಿದಕ್ಕೋಸ್ಕರ ಇದು ಸಿಕ್ಕಿದೆ ನನಗೆ. ಅಷ್ಟು ತಮಾಷೆ ಸಿಗೋದಿಲ್ಲ. ನಮ್ಮ ತಂದೆ ತಾಯಿ ಪುಣ್ಯ, ನಮ್ಮ ಹೆಂಡತಿ ನನ್ನ ಮಕ್ಕಳ ಪುಣ್ಯ ಅಂತೇಳಿ ನಾನು ಇವತ್ತು ಈ ಸಭೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Audio Jungle.